ವಾರ್ತೆಯ ಮುಖ್ಯಾಂಶಗಳು. ಜಿಲ್ಲಾ ಮಟ್ಟದ ಬಂಜಾರ ಸಮುದಾಯ ಭವನ ನಿರ್ಮಾಣಕ್ಕೆ ಅನುದಾನ ಮಂಜೂರು ಮಾಡುವಂತೆ ಮನವಿ ಸಲ್ಲಿಸಿದ ಬಂಜಾರ ಸಮಾಜದ ಮುಖಂಡರು. ಆಗಸ್ಟ್ 24ರಂದು SIRSI, YALLAPURA ಹಾಗೂ ಕಾರವಾರದಲ್ಲಿ ಬೃಹತ್ ರಕ್ತದಾನ ಶಿಬಿರ. ವೀಣಾಜಿ. ಮಾರಿಗುಡಿ ರಸ್ತೆಯಲ್ಲಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೂಗತ ವಿದ್ಯುತ್ ಕೇಬಲ್ ಅಳವಡಿಸುವ ಕಾಮಗಾರಿಗೆ ಮಂಜೂರಾತಿ ನೀಡಿದ ಇಂಧನ ಇಲಾಖೆ. ಆಗಸ್ಟ್ 24ರಂದು ಶಿರಸಿಯಲ್ಲಿ ಕೊಂಕಣ ಮಾನ್ಯತೆ ದಿನಾಚರಣೆ. ಶಾಸಕ ಭೀಮಣ್ಣ ಟಿ ನಾಯ್ಕ್ ವಿಧಾನಸಭೆಯ ಅಧಿವೇಶನದಲ್ಲಿ ಶಿರಸಿಯ ನಾಡದೇವಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯ ಉತ್ಸವದಲ್ಲಿ ಹೋಗುವ ದಾರಿಯಲ್ಲಿನ ವಿದ್ಯುತ್ ಮಾರ್ಗವನ್ನು ಭೂಗತ ಕೇಬಲ್ ಮಾರ್ಗಗಳಾಗಿ ಪರಿವರ್ತಿಸಲು ಇಂಧನ ಸಚಿವ ಕೆಜೆ ಜಾರ್ಜ್ ಅವರ ಗಮನ ಸೆಳೆದಿದ್ದರು. ಇವರ ಮಾತಿಗೆ ಸ್ಪಂದನೆ ನೀಡಿದ ಸಚಿವರು ಜಾತ್ರೆ ನಡೆಯುವ ಪ್ರದೇಶದಲ್ಲಿ ಹಾಗೂ ಉತ್ಸವ ಸಾಗುವ ಮಾರ್ಗವೂ ಸೇರಿದಂತೆ ಇರುವ 4.6 ಕಿಲೋಮೀಟರ್ HT over head ಮಾರ್ಗ ಮತ್ತು 15.90 ಕಿಲೋಮೀಟರ್ LT over head ಮಾರ್ಗವನ್ನು ಭೂಗತ ಕೇಬಲ್ ಮಾರ್ಗಗಳಾಗಿ ಬದಲಾಯಿಸಲು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಕೈಗೊಳ್ಳಲು ಆದೇಶ ಮಾಡಿದ್ದಾರೆ. ಕರ್ನಾಟಕದ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಹಾಗೂ ಕೊಂಕಣಿ ಕಲಾ ಮಂಡಳಿ ಸಹಯೋಗದಲ್ಲಿ ಕೊಂಕಣಿ ಮಾನ್ಯತೆ ದಿನಾಚರಣೆ ಕಾರ್ಯಕ್ರಮವನ್ನು ಆಗಸ್ಟ್ 24ರಂದು ಬೆಳಗ್ಗೆ 10 ಗಂಟೆಗೆ ಶಿರಸಿಯ ನೆಮ್ಮದಿ ರಂಗಧಾಮದಲ್ಲಿ ಏರ್ಪಡಿಸಲಾಗಿದೆ ಎಂದು ಕೊಂಕಣಿ ಕಲಾ ಮಂಡಳಿ ಸಂಚಾಲಕರಾದ ರಾಮಹರಿ ಕಿಣಿ ನೆಮ್ಮದಿ ಕುಟೀರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಡನಾಟ ಮಾಡಿ ಒಂದು ಬಾಂಧವ್ಯವನ್ನು ನಿರ್ಮಾಣ ಮಾಡಿ ಒಂದು ಸೇತುವೆಯಾಗಿ ಎಲ್ಲರ ಜೊತೆಗೆ ಸಿಹಿಯಾಗಿ ಬೆರೆತಂತ ಒಂದು ಕೊಂಕಣಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮೊಗಾಶಿ ಇದು 92ರಲ್ಲಿ ಇದಕ್ಕೆ ಮಾನ್ಯತೆಯನ್ನು ಕೊಡುತ್ತೆ ಕೇಂದ್ರ ಸರ್ಕಾರ. ಈ ರೀತಿಯ ಅನೇಕ ಸಮುದಾಯ ಕೊಂಕಣಿ ಭಾಷೆ ಇವತ್ತೇ ಮಾತನಾಡ್ತಾ ಇದೆ. ಅನೇಕತೆಯಲ್ಲಿ ಏಕತೆ ಅಂತ ಏನ್ ಹೇಳ್ತೇವೆ, ಈ ರೀತಿಯ ಅನೇಕ ಜನಾಂಗ ಒಂದು ಭಾಷೆಯಿಂದ ಕೊಂಡಿಯಾಗಿ ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಭಾಷಿಕರು ಸಂಖ್ಯೆಯಲ್ಲಿ ಬಹಳ ಕಡಿಮೆ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಹೋದ್ರೆ ಮರಾಠಿಗರ ಜೊತೆಗೆ, ಕರ್ನಾಟಕಕ್ಕೆ ಬಂದ್ರೆ ಕನ್ನಡಿಗರ ಜೊತೆ, ಆ ಭಾಷೆಯನ್ನು ಬೆಳೆಸೋ ಜೊತೆಗೆ ತಮ್ಮ ಭಾಷೆಯನ್ನು ಉಳಿಸ್ಕೊಂಡು ಹೋಗಿದ್ದಾರೆ. ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಆಮಂತ್ರಣ ಕೊಡಬೇಕು. ಮಾಧ್ಯಮದವರಿಗೆ ಆಮಂತ್ರಣ ಕೊಟ್ರೆ ಮನೆ ಸಾಹಿತ್ಯ ಅಕಾಡೆಮಿ ಮತ್ತು ಈ ಕೊಂಕಣಿ ಮಾನ್ಯತಾ ದಿವಸ ಜೊತೆಗೆ ಇಲ್ಲಿ ವಿಶೇಷವಾಗಿ ಕೊಂಕಣಿ ಕಲಾಮಂಡಲ ನಮ್ಮ ವಾಸುದೇವಣ್ಣವರ ನೇತೃತ್ವದಲ್ಲಿ ಕಳೆದ 20
ರಾಜಯೋಗಿನಿ ದಾದಿ ಪ್ರಕಾಶಮಣಿಜಿ ಇವರ ಪವಿತ್ರ ಸ್ಮರಣಾರ್ಥ ದಿನವನ್ನು ವಿಶ್ವ ಬಂಧುತ್ವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ಪ್ರಜಾಪಿತ ಬ್ರಹ್ಮಕುಮಾರೀಸ್ ಮತ್ತು ಸಮೂಹ ಸೇವಾ ವಿಭಾಗದ ಸುಮಾರು 4500 ಸೆಂಟರ್ಗಳಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರಕ್ಕೆ ಆಗಸ್ಟ್ 18ರಂದೇ ಕೇಂದ್ರ ಸಚಿವ ಜೆಪಿ ನಡ್ಡಾ ಚಾಲನೆ ನೀಡಿದ್ದಾರೆ. SIRSI, KARAVARA ಮತ್ತು YALLAPURA ದಲ್ಲಿ ಆಗಸ್ಟ್ 24ರಂದು ಪಂಡಿತ್ ಸರ್ಕಾರಿ ಆಸ್ಪತ್ರೆಯ ರಕ್ತ ಭಂಡಾರದಲ್ಲಿ ನಡೆಯಲಿದೆ. ಈ ಪವಿತ್ರ ಕಾರ್ಯಕ್ಕೆ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರು ಬಂದು ರಕ್ತದಾನ ಮಾಡಬೇಕೆಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ವೀಣಾಜಿ ಅವರು ಶಿರಸಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಗುರುರಾಜ್, ಡಾಕ್ಟರ್ ಶಾಂತಿ ಭಟ್, ವಿನಾಯಕ್ ಗಾಂವ್ಕರ್, ಪ್ರಭಾಕರ್ ಶಿರಾಲಿ ಇತರರು ಉಪಸ್ಥಿತರಿದ್ದರು.
ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಮೂಲಕ ಸ್ಟಾರ್ಟ್ ಆಗಿದೆ ಈ ಕ್ಯಾಂಪಿನ ಉದ್ದೇಶ ಅಂದರೆ, ನಮ್ಮ ಸಂಸ್ಥೆಯ ಅಡ್ಮಿನಿಸ್ಟ್ರೇಟಿವ್ ಹೆಡ್ ಆಗಿದ್ದ ದಾದಿ ಪ್ರಕಾಶ್ ಮಣಿಜಿಯವರು, ಅವರ ದೂರದರ್ಶಿತ್ವ, ರಾಜಸ್ಥಾನದ ಸಿರೋಹಿ ಜಿಲ್ಲೆಯಲ್ಲಿ ಬರುತ್ತೆ ಮೌಂಟ್ ಅಬು, ತುಂಬ ಹಿಂದುಳಿದ ಜಿಲ್ಲೆ. ಅಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಫ್ರೀಯಾಗಿ, ಅಲ್ಲಿಯ ಬುಡಕಟ್ಟು ಜನಾಂಗದವರಿಗೆಲ್ಲ ಫ್ರೀಯಾಗಿ ಹಾಸ್ಪಿಟಲ್. ಅದ್ರ ಜೊತೆಗೆ ಅಲ್ಲಿ ತುಂಬ ಆಕ್ಸಿಡೆಂಟ್ಸ್ ನಡೀತದೆ. ಬನ್ನಿ ಶಾಂತ. ಅಲ್ಲಿ ಬ್ಲಡ್ ಕ್ಯಾಂಪ್, ಬ್ಲಡ್ ಬ್ಯಾಂಕನ್ನು 15 ವರ್ಷಗಳ ಹಿಂದೆಯೇ ಶುರು ಮಾಡಿದ್ರು ಅವರು ಇದ್ದಾಗಲೇ. ಅದಕ್ಕಾಗಿ ಅವರ 18ನೇ ಸ್ಮೃತಿ ದಿವಸದಲ್ಲಿ ನಾವೆಲ್ಲ ಪ್ಲ್ಯಾನ್ ಮಾಡಿ, ನಮ್ಮ ಸಂಸ್ಥೆಯ ಸೋಷಿಯಲ್ ವಿಂಗ್ ಅಂತ ಇದೆ, ಸೋಷಿಯಲ್ ಸರ್ವಿಸ್ ವಿಂಗ್ ಅಂತ, ಅದರ ಮೂಲಕ ನಾವೀ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇಲ್ಲ.
MUNDGOD ಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ಬಂಜಾರ ಸಮುದಾಯ ಭವನ ನಿರ್ಮಾಣಕ್ಕೆ ಅನುದಾನ ಮಂಜೂರು ಮಾಡುವಂತೆ MUNDGOD ತಾಲೂಕಿನ ಬಂಜಾರ ಸಮಾಜದ ಮುಖಂಡರು ಶಾಸಕರಾದ SHIVARAM HEBBAR ಅವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್.ಸಿ. ಮಹದೇವಪ್ಪ ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ SHIVARAM HEBBAR ಅವರು ಮಾತನಾಡಿ, MUNDGOD ತಾಲೂಕಿನಲ್ಲಿ ಒಟ್ಟು 15 ತಾಂಡಗಳು ಇದ್ದು, ಉತ್ತರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂಜಾರ ಸಮುದಾಯದವರು ವಾಸಿಸುತ್ತಿದ್ದಾರೆ. ಆದ್ದರಿಂದ ಸಮುದಾಯದ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಟುವಟಿಕೆಗಳಿಗಾಗಿ ಜಿಲ್ಲಾ ಮಟ್ಟದ ಭವನ ನಿರ್ಮಾಣ ಅವಶ್ಯಕವಾಗಿದೆ ಎಂದು ಸಚಿವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ MUNDGOD ಬಂಜಾರ ಸಮುದಾಯದ ಮುಖಂಡರಾದ ರಾಮು ಲಮಾಣಿ ಅಂಗಡಿ, ಪ್ರದೀಪ್ ಚೌಹಾಣ್, ಸುನಿಲ್ ಲಮಾಣಿ, ಸುನಿಲ್ ರಾಠೋಡ್, ಹೆಮ್ಮಲಪ್ಪ ಲಮಾಣಿ, ಚಂದ್ರಶೇಖರ್ ಲಮಾಣಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.